ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ಪಂಚಾಯಿತಿಗಳನ್ನು ಕ್ರಿಯಾತ್ಮಕವಾಗಿ ನಡೆಸಲು ಸಕಾರಾತ್ಮಕ ಚಿಂತನೆಯ ಮೂಲಕ ತೊಡಗಿಸಿಕೊಳ್ಳಬೇಕು. ಗ್ರಾಮ ಸಭೆಯ ಸಂವಿಧಾನಾತ್ಮಕ ಹಕ್ಕುಗಳನ್ನು ಬಳಸಿಕೊಳ್ಳಲು ಪ್ರತಿಯೊಬ್ಬ ನಾಗರಿಕನೂ ಮುಂದಾಗಬೇಕು. ಅದಕ್ಕಾಗಿ ಅರಿವಿರುವವರು ಹಾಗೂ ಪ್ರಗತಿಪರರು ಗ್ರಾಮ ಸಭೆಗೆ ಚಾಲನೆ ನೀಡಲು ಮುಂದಾಳತ್ವ ವಹಿಸಬೇಕಿದೆ. ಅದರ ಬದಲಾಗಿ ಕೇವಲ ಎಲ್ಲವನ್ನೂ ನೋಡಿಯೂ ನೋಡದವರಂತೆ ಇರುವುದಾಗಲಿ, ನಕಾರಾತ್ಮಕ ವಿಮರ್ಶೆ ಮಾಡಿ ಸಕಾರಾತ್ಮಕವಾಗಿ ಬದಲಾಯಿಸುವ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳದೆ ಹೋದಲ್ಲಿ ವ್ಯವಸ್ಥೆ ಹದಗೆಡುತ್ತದೆ. ಅದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗುತ್ತೇವೆ. ಅದಕ್ಕಾಗಿ ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ಪ್ರತ್ಯಕ್ಷವಾಗಿ ಇಲ್ಲವೇ ಅಪ್ರತ್ಯಕ್ಷವಾಗಿ ಪಾಲ್ಗೊಳ್ಳುವಂತಾಗಬೇಕೆಂದು ತೀಕ್ಷ್ಣ ವಿಮರ್ಶೆಯೊಂದಿಗೆ ಹಿರಿಯ ಸಾಹಿತಿಗಳಾದ krushna murthyi biligeರೆಯವರು ಈ ವಿಡಿಯೋದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ನೆಲಮಟ್ಟದಿಂದ ಮಾತ್ರ ಏನನ್ನಾದರೂ ಕಟ್ಟಲು ಸಾಧ್ಯ. ಪಂಚಾಯಿತಿ ಮಟ್ಟದಿಂದ ಮಾತ್ರ ಈಗ ಕೆಟ್ಟು ಕೆರ ಹಿಡಿದಿದೆ ಎಂದು ಹೇಳಲಾಗುತ್ತಿರುವ ರಾಜಕೀಯವನ್ನು, ಅದಕ್ಕಂಟಿರುವ ಕೊಳೆಯನ್ನು ತೊಳೆಯುವುದು ಸಾಧ್ಯ. ರಾಜಕಾರಣವನ್ನು ಹೊರಗಿನಿಂದ ನೋಡುತ್ತಿರುವವರು ಆಗಬೇಕಾದಿಲ್ಲ ಎನ್ನುವರು. ಅಂದರೆ ಇಡೀ ಜೀವಮಾನದಲ್ಲಿ ಹೊಟ್ಟೆಯ ಚಿಂತೆ ಇಲ್ಲ ಎನ್ನುವ ಸ್ಥಿತಿಯಲ್ಲಿರುವವರು. ರಾಜಕಾರಣ ಕಷ್ಟ, ಒಳ್ಳೆಯವರು, ಪ್ರಾಮಾಣಿಕರು, ನೇರವಾದಿಗಳು, ಸತ್ಯ ನುಡಿಯುವವರು, ನ್ಯಾಯವಾಗಿರುವವರು ರಾಜಕಾರಣ ಮಾಡುವುದು ಸಾಧ್ಯವಿಲ್ಲ ಎಂದು ಫರ್ಮಾನು ಹೊರಡಿಸುತ್ತಾ ರಾಜಕೀಯದ ಬಗ್ಗೆ ಆಸಕ್ತ ಯುವ ಪೀಳಿಗೆಯನ್ನು ವಿಮುಖರನ್ನಾಗಿ ಮಾಡುತ್ತಿರುವುದನ್ನು ಎಲ್ಲಿ ಬೇಕಾದರೂ ನಿಂತು ಕೇಳಿಸಿಕೊಳ್ಳಬಹುದು. ಇಂತಹವರು ರಾಜಕೀಯ ಎಂದರೆ ಏನು ಎಂದು ತಿಳಿದಿದ್ದಾರೋ ಅದು ರಾಜಕೀಯವಲ್ಲ. ಪ್ರಜಾಪ್ರಭುತ್ವವೆಂಬ ಕ್ರೀಡೆಯಲ್ಲಿ ಎಲ್ಲರೂ ಭಾಗವಹಿಸುವ, ಎಲ್ಲರೂ ಗೆಲ್ಲುವ, ಸಮಾನತೆಗಾಗಿ ಶ್ರಮಿಸುವ ಪ್ರಕ್ರಿಯೆ ಎಂಬುದನ್ನು ಮೊದಲು ಗ್ರಹಿಸಬೇಕು. ಇದು ಆಗದೆ ಮುಂದಿನ ಹೆಜ್ಜೆ ಕಷ್ಟ. ಯಾರೋ ಒಬ್ಬ ನಾಯಕಿ ಅಥವಾ ನಾಯಕ ಒಮ್ಮೆ ಮಾಡಿ ಮುಗಿಸುವ ಕೆಲಸವಲ್ಲವೆಂಬ ನಮ್ಮ ಜವಾಬ್ದಾರಿಯ ಅರಿವಾಗುತ್ತದೆ. ರಾಜಕೀಯದೊಳಗೆ ಇರುವವರು ಎಂದಾದರೂ ರಾಜಕೀಯ ಕಷ್ಟ ಎಂದು ಹೇಳಿದ್ದಾರೆಯೇ? ಇಲ್ಲವಲ್ಲ. ಇಳಿಯ ವಯಸ್ಸಿನಲ್ಲೂ ರಾಜಕಾರಣದ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡದೆ ಭರವಸೆಯಿಂದ ಸಾರ್ವಜನಿಕ ಜೀವನದಲ್ಲಿ ಮುಂದುವರಿಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿ ಮೊಮ್ಮಕ್ಕಳನ್ನು ರಾಜಕೀಯಕ್ಕೆ ಬರುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಿದ್ದೆಗೆಡಿಸುವ ನಿಂದನೆಗಳನ್ನು, ಆಪಾದನೆಗಳನ್ನು ಸದಾ ಕೇಳುತ್ತಲೇ ಇರಬೇಕಾದ, ಒಂದಲ್ಲ ಒಂದು ಚುನಾವಣೆಗೆ ಜನರ ಮಧ್ಯೆ ಇರಬೇಕಾದ, ಧೂಳು ಕುಡಿಯಲೇಬೇಕಾದ, ಸಭ್ಯರು ಹೇಳುವಂತೆ ಹೊಲಸು ರಾಜಕೀಯದ ಮಧ್ಯೆಯೇ ಇರಬೇಕಾದ ರಾಜಕಾರಣದಲ್ಲಿ ಇವರೆಲ್ಲ ಕೇವಲ ದುಡ್ಡಿಗಾಗಿ, ಸಂಪತ್ತಿನ ಕ್ರೋಢೀಕರಣಕ್ಕಾಗಿ ಮಾತ್ರವೇ ಇದ್ದಾರೆ ಎಂದರೆ ಅದನ್ನು ಖಂಡಿತವಾಗಿ ಒಪ್ಪಲಾಗದು. ಲಾಭ, ಅಧಿಕಾರದ ಆಸೆ, brastachara, ಸ್ವಜನ ಪಕ್ಷಪಾತ, ಜಾತೀಯತೆ, ಕೋಮುವಾದ ಧೋರಣೆ ಇತ್ಯಾದಿಗಳೆಲ್ಲ ನಿಜವೇ. ಆದರೆ ಇವುಗಳಿಗೆಲ್ಲ ರಾಜಕೀಯದೊಳಗಿರುವವರಷ್ಟೇ ಕಾರಣವೇ ಅಥವಾ ಬೇರೆ ಅನೇಕ ಅಂಶಗಳು ಇದರೊಳಗೆ ಸೇರಿಕೊಂಡಿವೆಯೇ ಎಂದು ಯೋಚಿಸಬೇಡವೇ? ಸಭ್ಯರು ನಿಜವಾಗಿಯೂ ಸಭ್ಯರಾಗಬೇಕಾದರೆ ಈ ಬಗ್ಗೆ ಯೋಚಿಸಬೇಕಿತ್ತಲ್ಲವೇ? ನಾವು ಎಲ್ಲ ಸೇರಿ ಯಾರನ್ನು ಭ್ರಷ್ಟರು, ರಾಜಕೀಯ ದಂಧೆಕೋರರು ಎಂದು ಹೀಗಳೆಯುತ್ತಿದ್ದೇವೆಯೋ ಅವರು ಇದ್ದಕ್ಕಿದ್ದಂತೆ ಆದವರಲ್ಲ. ಇವರು ಎಲ್ಲಿಂದಲೋ ಬಂದ ಅನ್ಯಗ್ರಹ ಜೀವಿಗಳಲ್ಲ. ವಿಚಿತ್ರವೆಂದರೆ ಇವರೇ ಜನರ ಕಷ್ಟಗಳಿಗೆ ಕಿಂಚಿತ್ತಾದರೂ ಧ್ವನಿಯಾಗುತ್ತಿರುವುದು. ಈ ಪುಕ್ಸಟ್ಟೆ ಸಭ್ಯರು ಇದ್ಯಾವ ಉಸಾಬರಿಯೂ ಇಲ್ಲದೆ ಸುಖವಾಗಿರುವುದು ಸುಳ್ಳೇ. ವಿಚಿತ್ರವೆಂದರೆ ಕನಿಷ್ಠ ಓಟು ಹಾಕುವ ಮೂಲಕನಾದರೂ ಪ್ರಜಾಪ್ರಭುತ್ವದ ಚಳುವಳಿಯಲ್ಲಿ ಭಾಗವಹಿಸಲು ಉತ್ಸಾಹ ತೋರದ ಪಟ್ಟಣಿಗರು ಈ ಸಭ್ಯರ ಪಡೆಯಲ್ಲಿರುವುದು. ನಗರ ಪಟ್ಟಣಗಳ ದೈಹಿಕ ದುಡಿಮೆಯ ವರ್ಗವೇನಾದರೂ ಇವರಂತೆ ಮಾಡಿದ್ದರೆ ಬ್ಯಾಲೆಟ್ ಬಾಕ್ಸ್ಗಳು ಖಾಲಿ ಹೊಡೆದು ಪ್ರಜಾಪ್ರಭುತ್ವವೆಂಬ ಸಾವಿರಾರು ವರ್ಷಗಳ ಅನ್ವೇಷಣೆ ಮಣ್ಣು ಪಾಲಾಗುತ್ತಿತ್ತೇನೋ. ಸಾಮಾಜಿಕ ಜೀವನದಿಂದ ದೂರ ಕಾಪಾಡಿಕೊಂಡ ಪ್ರಜಾಪ್ರಭುತ್ವ ವಿರೋಧಿಗಳಾದ ಈ ಸಭ್ಯ ಪಡೆ ಶಿಕ್ಷಣದ ಮೂಲಕ, ಸಾರ್ವಜನಿಕ ಸಭೆಗಳ ಮೂಲಕ ರಾಜಕಾರಣಿಗಳೇ ಎಲ್ಲ ಕೇಡಿನ ಮೂಲ ಎಂದು ಜನತೆಯನ್ನು ನಂಬಿಸಲು ಯತ್ನಿಸಿ ಯಶಸ್ವಿಯಾಗಿದ್ದಾರೆ. ಇದೇ ಜನ ತೆರೆಮರೆಯಲ್ಲಿ ಅಧಿಕಾರಸ್ಥ ರಾಜಕಾರಣಿಗಳಿಂದ ತಮ್ಮ ಬೇಳೆ ಬೇಯಿಸಿಕೊಂಡು ಹೀನ ರಾಜಕಾರಣದ ಭಾಗವಾಗಲು ಹೇಸುವುದಿಲ್ಲ. ಹಾಗಾದರೆ ಈಗಿನ ರಾಜಕಾರಣವನ್ನೇ ಹೊಗಳುತ್ತಾ ಇವರೇ ಪ್ರಜಾಪ್ರಭುತ್ವದ ರಕ್ಷಕರೆಂದು, ಜನಮುಖಿಗಳೆಂದು ಕರೆದು ಪ್ರೋತ್ಸಾಹಿಸಬಹುದೇ? ಖಂಡಿತ ಇಲ್ಲ. ಆದರೆ ಈ ಭ್ರಷ್ಟರು ಇದ್ದಕ್ಕಿದ್ದಂತೆ ಆದವರಲ್ಲ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಗಾಂಧಿ ಮುಂತಾದ ಸಮಾಜಮುಖಿ ವ್ಯಕ್ತಿಗಳನ್ನು ಓದಿಕೊಂಡಿದ್ದರು, ಇಷ್ಟಪಟ್ಟಿದ್ದರು, ಒಳ್ಳೆಯ ಕೆಲಸ ಮಾಡಬೇಕೆಂಬ ಅಭಿಲಾಷೆ ಹೊಂದಿದ್ದರು. ಕ್ಷೇತ್ರಕ್ಕಿಳಿದು ತಮ್ಮ ಕೈಲಾದಷ್ಟು ಕೆಲಸ ಮಾಡುತ್ತಲೇ ಹೋದವರು. ಯಾವಾಗ ಹೇಳುವವರು ಕೇಳುವವರು ಇಲ್ಲವೆಂದು ಅರ್ಥವಾಯಿತೋ ನಮ್ಮ ನೈಜ ಮನುಷ್ಯರ ಕೇಡಿನ ರೂಪ ತಾಳಿದರು. ಅಂದರೆ ಅಧಿಕಾರಸ್ಥ ರಾಜಕಾರಣಿಗಳ ಒಳಗೆ ಒಳಿತು ಕಡ್ಡಾಯವಾಗಿ ಇರುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಜನರದ್ದು. ಏಕೆಂದರೆ ಅಧಿಕಾರ ಎಂತಹ ಮನುಷ್ಯರನ್ನು ಭ್ರಷ್ಟರನ್ನಾಗಿಸುತ್ತದೆ.
ಮೊದಲನೆಯದಾಗಿ, ಅಧಿಕಾರ ಎಂದರೆ ಅಹಂಕಾರ, ದರ್ಪ, ಸ್ವಯತಂಬು ಎಂಬ ಈಗಿರುವ ಅರ್ಥವ್ಯಾಖ್ಯಾನ ಬದಲಾಗಬೇಕು. ಅಧಿಕಾರ ಎಂದರೆ ಅದು ಜನಾಧಿಕಾರ, ಜವಾಬ್ದಾರಿ, ಹೊಣೆಗಾರಿಕೆ, ಉತ್ತರದಾಯಿತ್ವ ಎಂಬ ಇತ್ಯಾದಿ ಬಹುಸಾಂದ್ರತೆಯುಳ್ಳ ಪ್ರಕ್ರಿಯೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಎರಡನೆಯದು, ನಿಜವಾದ ಪಾಲಿಟಿಕ್ಸ್ ಎಂದರೆ ಪ್ರಜಾಪ್ರಭುತ್ವವನ್ನು ಉಳಿಸುವ, ದೃಢಗೊಳಿಸುವ ಸಾಧನೆ ಎಂದು ತಿಳಿಯಬೇಕು. ಮೂರನೆಯದು, ಪಂಚಾಯಿತಿ ಪಾಲಿಟಿಕ್ಸ್ ಎಂದರೆ ಮಿಕ್ಕೆಲ್ಲ ಪಾಲಿಟಿಕ್ಸ್ಗಳ ತಾಯಿ ಬೇರು ಎಂಬ ಸಂವಿಧಾನಾತ್ಮಕ ಸತ್ಯವನ್ನು ಅರಿಯಬೇಕು. ಇದರ ತಳಪಾಯದ ಮೇಲೆ ರಾಜ್ಯಗಳ, ದೇಶದ ರಾಜಕಾರಣ ಶುದ್ಧವಾಗಲು ಸಾಧ್ಯ ಎಂದು ನಂಬಬೇಕು. ಊರು ಬಿಟ್ಟು ನಗರಗಳಿಗೆ ಸೇರಿಕೊಂಡು ಊರಿನ ವ್ಯವಸ್ಥೆಯನ್ನು ದೂರುವ ಬುದ್ಧಿವಂತ ಸಭ್ಯರು ಬದಲಾಗಬೇಕು. ನಾಲ್ಕನೇದಾಗಿ, ಪಾಲಿಟಿಕ್ಸನ್ನು ಮತ್ತು ಪಾಲಿಟಿಕ್ಸ್ನಲ್ಲಿರುವ ಯದ್ವಾತದ್ವಾ ಹೀಗಳೆಯುವುದನ್ನು ನಿಲ್ಲಿಸುವ ಮೂಲಕ ನಾವು ಅದರ ಭಾಗವಾಗಬೇಕು. ರಾಜಕಾರಣಿಗಳಷ್ಟೇ ಅಲ್ಲ, ಜನರೆಲ್ಲ ಕೆಟ್ಟು ಹೋಗಿದ್ದಾರೆ ಎಂಬ ಹೇಳಿಕೆಗೆ ಬದಲು ಯಾಕೆ, ಏನು, ಹೇಗೆ, ಮುಂದೇನು ಎಂಬ ಪ್ರಶ್ನೆಗಳನ್ನು ಉತ್ತರಿಸಿಕೊಳ್ಳಬೇಕು. ಐದನೆಯದು, ದೇಶ ಭೂಪಟವಲ್ಲ, ದೆಹಲಿ ಮೊದಲೇ ಅಲ್ಲ. ದೇಶ ಎಂದರೆ 7 ಲಕ್ಷ ಹಳ್ಳಿಗಳು, ಅದರಲ್ಲಿ ನಮ್ಮೂರು ಒಂದು. ನಮ್ಮೂರಿನ ಆಡಳಿತದಲ್ಲಿ, ಅಭಿವೃದ್ಧಿಯಲ್ಲಿ ಪಾಲ್ಗೊಂಡರೆ ಅದು ದೇಶದ ಆಡಳಿತದಲ್ಲಿ ಪಾಲ್ಗೊಂಡಂತೆ ಎಂಬ ಸಾಮಾನ್ಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಆರನೆಯದು, ರೈತ ಸಂಘಟನೆಗಳು, ಕೃಷಿ ಕಾರ್ಮಿಕರ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳು, ಆದಿವಾಸಿ ಮತ್ತು ಬುಡಕಟ್ಟು ಜನಾಂಗಗಳು, ವಿಶೇಷವಾಗಿ ನಿರುದ್ಯೋಗಿ ಯುವಕರ ಸಂಘಟನೆಗಳು ಇತ್ಯಾದಿ ನೆಲಮಟ್ಟದಿಂದ ಸಂಘಟನೆಗಳಿಗೆ ನಿಜವಾಗಿಯೂ ಬದಲಾವಣೆಯ ಬಯಕೆ ಇದ್ದಿದ್ದರೆ ಅವರೆಲ್ಲ ಪಂಚಾಯಿತಿ ಪಾಲಿಟಿಕ್ಸನ್ನು ಒಂದು ಚಳುವಳಿ ಎಂದು ತಿಳಿದು ಗ್ರಾಮಸಭಾ ಆಂದೋಲನದಲ್ಲಿ ಸಕ್ರಿಯವಾಗಿ ತೊಡಗಬೇಕು. ಈ ಸಂಘಟನೆಗಳ ಕಾರ್ಯಕರ್ತರು ವಿವೇಕಿಗಳು, ಸಮಾಜಮುಖಿಗಳು ಆಗಿರುವುದರಿಂದ ಇವರ ಪ್ರವೇಶ ಭರವಸೆ ಮೂಡಿಸಬಲ್ಲದು, ಬದಲಾವಣೆ ದಾರಿ ಕೊಡಬಲ್ಲ ಎಂಬುದು ಕೃಷ್ಣಮೂರ್ತಿಯವರ ಅಭಿಪ್ರಾಯವನ್ನು Gramaswarajya Media ಅಭಿನಂದಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ತಮ್ಮ ಕಾಮೆಂಟ್ಗಳನ್ನು ಹಂಚಿಕೊಳ್ಳಬೇಕೆಂದು ಗ್ರಾಮ ಸ್ವರಾಜ್ಯದಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.